ತುಮಕೂರು ಜಿಲ್ಲೆಯ ಹೆಗ್ಗೇರೆಯಲ್ಲಿ ಮನಮುಂದೆ ಆಟವಾಡುತ್ತಿದ್ದ 2 ವರ್ಷದ ಹೆಣ್ಣು ಮಗು ಹನಿಜಾ ಖಾನ್ ಮೇಲೆ ಬೀದಿ ನಾಯಿಯ ದಾಳಿ ನಡೆದ ದುಃಖದ ಘಟನೆ ಗುರುವಾರ ಸಂಭವಿಸಿದೆ. ಮಗುವಿನ ಕಣ್ಣು ಮತ್ತು ತಲೆ ಭಾಗದಲ್ಲಿ ನಾಯಿ ತೀವ್ರವಾಗಿ ಕಚ್ಚಿದ್ದು, ಗಂಭೀರ ಗಾಯಗಳಿಗೆ ಕಾರಣವಾಯಿತು. ಸ್ಥಳೀಯರು ಕೂಡಲೇ ಮಗುವನ್ನು ಆಸ್ಪತ್ರೆಗೆ ದಾಖಲಿಸಿ ತುರ್ತು ಚಿಕಿತ್ಸೆ ನೀಡಿದ್ದಾರೆ. ಮಗುವಿನ ಆರೋಗ್ಯ ಸ್ಥಿತಿ ಕುರಿತು ವೈದ್ಯರು ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಈ ದಾಳಿಯಿಂದ ಮಗು ಹಾಗೂ ಅದರ ಕುಟುಂಬದವರು ಭಯಭೀತರಾಗಿದ್ದಾರೆ. ಸ್ಥಳೀಯರ ಆಕ್ರೋಶ. ಸ್ಥಳೀಯರು ಈ ಘಟನೆಗೆ ಸಂಬಂಧಿಸಿದಂತೆ ಗಂಭೀರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೀದಿ ನಾಯಿಗಳ ಹಾವಳಿ ಕುರಿತಂತೆ ಹಲವು ಬಾರಿ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಜನಜೀವನ ತೀವ್ರ ಕಷ್ಟಕ್ಕೆ ಸಿಲುಕಿದೆ ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ನಾಯಿಗಳ ನಿಯಂತ್ರಣದ ಅಗತ್ಯ. ಈ ಘಟನೆ ಬೀದಿ ನಾಯಿಗಳ ನಿಯಂತ್ರಣದ ಮಹತ್ವವನ್ನು ಮತ್ತೊಮ್ಮೆ ಹೈಲೈಟ್ ಮಾಡುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಹಾವಳಿಯಾಗಿ ಹೋಗುತ್ತಿರುವ ನಾಯಿಗಳಿಗೆ ಸಂಬಂಧಿಸಿದಂತೆ ತಕ್ಷಣವೇ ಕ್ರಮ ಕೈಗೊಳ್ಳಲು ಸ್ಥಳೀಯ ಆಡಳಿತಕ್ಕೆ ಒತ್ತಾಯ ಹೆಚ್ಚುತ್ತಿದೆ. ನಿಷ್ಕರ್ಷೆ: ನಾಯಿ ದಾಳಿಯಂತಹ ಘಟನೆಗಳನ್ನು ತಡೆಯಲು ಪಾಲನೆಗೊಳ್ಳಬೇಕಾದ ಕಠಿಣ ನಿಯಮಾವಳಿ, ತ್ವರಿತ ಕ್ರಮಗಳು ಮತ್ತು ಅವೇರ್ನೆಸ್ ಕಾರ್ಯಕ್ರಮಗಳ ಅವಶ್ಯಕತೆ ತೀವ್ರವಾಗಿದೆ. ಅಸಹಾಯಕ ಮಕ್ಕಳ ಸುರಕ್ಷತೆಯೇ ಪ್ರಾಮುಖ್ಯವಾಗಿದೆ.